ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ನಂದವಾಡಗಿ ಏತ ನೀರಾವರಿಯನ್ನು ಅರ್ಧಕ್ಕೆ ನಿಲ್ಲಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಮಸ್ಕಿಯಲ್ಲಿ ಬಿಜೆಪಿ ಪ್ರತಿಭಟನೆ.
ಪಡೆದ ಕಾಂಗ್ರೆಸ್ ಸರ್ಕಾರಕ್ಕೆ, ನಂದವಾಡಗಿ ಏತ ನೀರ
ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಬಿಜೆಪಿ ಮಸ್ಕಿಯಲ್ಲಿ ಭಾರೀ ಪ್ರತಿಭಟನೆ ನಡೆಸಿತು. ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ ಮಾತನಾಡಿ, ರಾಜ್ಯ ಸರ್ಕಾರದ ಕ್ರಮಗಳು ರೈತರ ಹಿತಕ್ಕೆ ವಿರುದ್ಧವಾಗಿದ್ದು, ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಆಕ್ಷೇಪಿಸಿದರು. ಮುಂದಿನ 2.5 ವರ್ಷಗಳ ಅಧಿಕಾರ ಕಾಪಾಡಿಕೊಳ್ಳುವುದರ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ನಾಯಕರು ತೊಡಗಿಕೊಂಡಿದ್ದು, ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕನಿಷ್ಠ ಜವಾಬ್ದಾರಿಯನ್ನು ತೋರಿಸಿಲ್ಲ ಎಂದು ಅವರು ಆರೋಪಿಸಿದರು.
ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಸರ್ಕಾರ ಬಂದ ತಕ್ಷಣನೇ ಫೈವ್ ಕಾಲುವೆಯನ್ನು ಜಾರಿ ಮಾಡ್ತೀವಿ ಅಂದ್ರು. ಮತ್ತು ಅವರು ಹೇಳಿದ ಹಾಗೆ ಜನರಿಗೆ ಕಣ್ಣೊರೆಸುವ ನಿಟ್ಟಿನಲ್ಲಿ ಬಜೆಟ್ನಲ್ಲಿ 980 ಕೋಟಿಗಳನ್ನು ಘೋಷಣೆ ಮಾಡಿ ಇಲ್ಲಿಗೆ 3 ವರ್ಷ ಕಳೆದಿರುವಂಥದ್ದು. ಅದನ್ನ ಇನ್ನು DPR ಮಾಡುವ ಹಂತದಲ್ಲೇನೆ ಇವತ್ತು ಆ ಯೋಜನೆ ಇರುವಂಥದ್ದು. ಯಾಕಂದ್ರೆ ಹಿಂದೆ ಎರಡು ಮೂರು DPR ಆಗಿರುವಂಥದ್ದು. ಹಿಂದೆ ಹನಿ ನೀರಾವರಿ ಕೊಡ್ಬೇಕಂತೇಳಿ, ಹರಿ ನೀರು ಕೊಡ್ಬೇಕಂತೇಳಿ ಬೇರೆ ಬೇರೆ ರೀತಿಯ ಎಲ್ಲ DPR ಆಗಿದ್ರು ಸಹ ಇವತ್ತು ಮತ್ತೆ DPR ಮಾಡ್ತೀವಿ ಅಂತೇಳಿ ಮತ್ತೆ ಈಗಾಗಲೇ ಈ ಬಜೆಟ್ ಮತ್ತೆ ಇನ್ನು 2 ತಿಂಗಳಿಗೆ ಮತ್ತೆ ಬಜೆಟ್ ಬರ್ತದೆ. ಅಂದರೆ ಚುನಾವಣೆಯವರೆಗೆ ಇದನ್ನ ಹಂಗೆ ಜೀವಂತ ಇಟ್ಕೊಂಡು ನಿಮಗೆ ಮೋಸ ಮಾಡುವಂಥದ್ದು ಇವತ್ತ ಈ ಶಾಸಕರ, ಈ ಸರ್ಕಾರದ ಹುನ್ನಾರ. ಮತ್ತು ಇವತ್ತ ಕೆರೆ ತುಂಬುವಂಥ ಯೋಜನೆ, ಇವತ್ತು ನನ್ನ ಉಪಚುನಾವಣೆಯಲ್ಲಿ ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಯಡಿಯೂರಪ್ಪನವರು ತಕ್ಷಣ 500 ಕೋಟಿಗಳನ್ನು ಮಂಜೂರು ಮಾಡಿ ಇವತ್ತು 22 ಕೆರೆಗಳು ತುಂಬೋದಕ್ಕೆ ಚಾಲನೆಯನ್ನು ಕೊಟ್ಟರು. ಇವತ್ತು ಟೆಂಡರ್ ಆಗಿದೆ, ಕೆಲಸ ಪ್ರಾರಂಭ ಆಗಿದೆ. ಆದರೆ ಅದು ಆಮೆಗತಿಯಲ್ಲಿ ಇವತ್ತು ಕೆಲಸ ನಡೆದಿರುವಂಥದ್ದು. ಇದನ್ನೆಲ್ಲವನ್ನು ತಾವು ರೈತರಾದವರು ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಾವು ಹೋರಾಟ ಮಾಡ್ತಿರುವಂಥದ್ದು ನಮ್ಮ ಅಸ್ತಿತ್ವಕ್ಕಾಗಿ, ಇನ್ನೊಂದು ಬಾರಿ ಶಾಸಕರಾಗೋದಕ್ಕೆ ಮಾಡ್ತಾರಂತ ಯಾರು ಭಾವಿಸಬಾರ್ದು. ಇವತ್ತು ರೈತರ ಪರವಾಗಿ ಹೋರಾಟ ಇದ್ದಾಗ ಸ್ವಲ್ಪ ತಾವು ನೋಡ್ತೀರಿ. ಯಾಕಂದ್ರೆ ಇವತ್ತು ಎಲ್ಲರ ಮನೆಯಲ್ಲಿ TV, ಪತ್ರಿಕೆ, ಮೊಬೈಲ್ಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲವೂ ನೋಡ್ತೀರಿ. ಇವತ್ತು ಹಳೆ ಮೈಸೂರು ಭಾಗದಲ್ಲಿ ರೈತರ ಹೋರಾಟ ಯಾವ ರೀತಿ ಇರ್ತಾವ, ನಮ್ಮ ಭಾಗದಲ್ಲಿ ಯಾವ ರೀತಿ ಹೋರಾಟ ಇರ್ತಾವ ಎಂಬುದನ್ನು.
ತುಂಗಭದ್ರಾ ಜಲಾಶಯದ ಗೇಟ್ಗಳ ಬದಲಾವಣೆಯಲ್ಲಿನ ನಿರ್ಲಕ್ಷ್ಯದಿಂದ ಎರಡನೇ ಬೆಳೆಗಾಗಿ ಅಗತ್ಯ ನೀರು ದೊರೆಯದೆ ರೈತರು ವಂಚಿತರಾಗಿರುವುದಾಗಿ ಪಾಟೀಲ ವಿಷಾದ ವ್ಯಕ್ತಪಡಿಸಿದರು. ರೈತರಿಗೆ ತಕ್ಷಣ ಪರಿಹಾರ ನೀಡಬೇಕು, ತೊಗರಿ ಹಾಗೂ ಭತ್ತಕ್ಕೆ ಬೆಂಬಲದಾರ ದರ ಘೋಷಿಸಬೇಕು ಎಂದು ಬಿಜೆಪಿ ಒತ್ತಾಯಿಸಿತು. ನಂದವಾಡಗಿ ನೀರಾವರಿ ಯೋಜನೆಯ ಮೊದಲ ಹಂತ ಪೂರ್ಣಗೊಂಡಿದ್ದರೂ ನೀರು ಬಿಡದಿರುವುದು ಸರ್ಕಾರದ ನಿರ್ಜೀವತೆಯ ಸಾಕ್ಷಿಯಾಗಿದೆ ಎಂದು ಟೀಕಿಸಲಾಯಿತು.